ಪಗಾರ ಕೊಡಲ್ಲ. ಆಟ ಆರಂಭ ಆಗೈತಿ. ನಮ್ಮ ನೋಟ ಯಾವ ಕಡೆ ನಿಂತ ಸಾರಿ.
ಬೇಸ್ ಮಾಡು ಕಮ್ಮ.
ಈಗ
ನೀನ್ ಹಾಕಿದ್ಯಪ್ಪ, ನನಗೆ ಗೊತ್ತಾಗವಲ್ತು.
ಮತ್ತೆ ರಣರಂಗಕ್ಕೆ 0-1.
ಬೇಸ್.
0-1 ನಾನೇ ಮುಂದೆ ಅಂತೇಳಿ ಭರ್ಜರಿಯಾಗಿ ಮುಂದಿನ ಪಂದ್ಯ ರೆಡಿ ಇರೋದ ಭಗತ್ ಸಿಂಗ ಕಾಮನೂರ ಮತ್ತೆ ಕಲ್ಕೇರಿ ರೆಡಿ ಇರ್ಬೇಕ. ಅದಾದ್ಮೇಲೆ ಮತ್ತೊಂದು ಏನಪ್ಪ ಅಂದ್ರೆ ಇನ್ನೊಂದು match, Jai Bajrangi boys Lebagere, Maruteshwara sports club Lebagere ಸಜ್ಜಾಗಿ ನಿಂತಿರಿ. ಬರ್ಬೇಕಂದ್ರೆ ಬರ್ಬೇಕ, ಆಟವಲ್ಲ ಕಾಲ್ಗಡ್ಲೆ. ಮತ್ತೆ ಒಳ್ಳೆ ಜರ್ಸಿ ನಂಬರ್ ಹೇಳ, ಏನ್ ಕೇಳ್ತಿ ಕೇಳ, ಸವಾಲ್ ಹಾಕಿದ್ರೆ.
ನಿಮ್ಮ ಅಪ್ಪನ
ನಮ್ಮಣ್ಣ ಅವನು, ನಮ್ಮಣ್ಣ.
ಯಾ ಈತಲ್ಲ, ಆಗ ಪೇಸ್ ಕಟ್ ಹಂಗ ಐತಿ.
ಬಾ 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 ಬಾ, ಪತ್ತಕ್ಕಿರ್ತಂದ್ ಕೈ ಹಿಡಿದ್ ನೋಡ್ ನನ್ನ ಕೈ ಅಂತೇಳಿ ಸವಾಲ್ ಹಾಕಿದ್ರೆ ಹಿಡಿಲಿಲ್ಲ ಯಾರಾದ್ರ ಕೈಯ. ಹಾ ಬಾ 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 ಬಾ, ಉಣ್ಣಾಕ್ ಬೇಕತ್ತಕ್ಕ ತಾಟ ತಾಡದ್ ನೋಡಿ ನಾನು ಏಟ ಸವಾಲ್ ಹಾಕಿದ್ರೆ. Wait wait wait, each one ಅಚ್ಚಕೊಂದ ಇಚ್ಚಕೊಂದ ನೋಡ್ರಿ ಇಲ್ಲಿ ಮುಂದ. ಡೋ ಡ್ರೈವ್. ಏ ಡಾಲಿ ಮಾತಾಡ್ಬೇಡ. ಚಕ ಚಕತೆಯಿಂದ ಒಂದು ಅಂಕವನ್ನು ಗಳಿಸ್ಕೊಂಡಿದ್ದಾರೆ ಜೆರ್ಸಿ ನಂಬರ್ 2.
ಸಕರೆ.
ಸುಮ್ಮನೆ ಹುಡ್ರ. ನಮ್ಮ ಗಯ್ಯಪ್ಪ ಮುಂಜಾನೆ ಎದ್ದು ಹೋಗ್ಬೇಕು ಲಾರಿಗೆ, ಅದರ ಕಷ್ಟ ಕೇಳೋರಿಲ್ಲ ಯಾರಿಗೆ. ಮತ್ತೆ ಹೋಗ್ಬೇಕ ಬಾರಿಗೆ. ಕಾಂತಪ್ಪ ಅವ್ರಿಗೆ ಒಂದು ಕೋರಿಕೆ ಬಂದೈತಿ ಗೇಲಪ್ಪ ಅವರಿಂದ, ಆಮೇಲೆ ಹೇಳ್ತೀವಿ. ಜರ್ಸಿ ನಂಬರ್ 7 ನಮ್ ತಕ್ಕದ್ರ ಗೇಳು, ಅವನ ಹತ್ರ ಐತೆ ಮಾಲ. ಏ ಹೌದಾ, ಬರ್ಬರಿ ಹಿಡಿದ್ರ, ಭಾರಿ ಹಿಡಿದ್ರ, ಬಾ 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 ಬಾ. ಈಗ ಮತ್ತೆ ಮತ್ತೆ ತಾಳೆಯಲ್ಲಿ ಎದುರುತ್ತಾರೆ ನಂಬರ್ 7 ಓಡ್ತಿರ್ತಾರೆ ಕನ್ನಡ ರೀತಿಯಲ್ಲಿ ಮಾಡೋದ್ರಿಂದ ವೀರೇಶ್ ಅವರು. ನೆಕ್ಸ್ಟ್ ಮ್ಯಾಚ್ ಭಗತ್ ಸಿಂಗ್ ಕಾಮನೂರ. ಮತ್ತೆ ಎಲ್ಲರೂ ಒಗ್ಗಟ್ಟಾಗಿ ಈಗ ಟೈಮ್ ಔಟ್ ಆಗಿದೆ, ಕೋರ್ಟ್ ಚೇಂಜ್ ಆಗುತ್ತೆ.
ವಿಡಿಯೋ ನಾನು ಮಾಡೇನ.
ಹೊರಗಿದ್ದವರು ಹೊರಗೆ ಕುಂದಿರ್ಬೇಕಾಗುತ್ತೆ. ಗವೆ ಈ ಕಡೆ ಬಂದು ಸೂಪರ್ ಟ್ಯಾಕಲ್ ಹಿಡಿದ್ರೆ ಆಡ, 7 ಹಿಡಿದ್ರೆ ಆಡ. ಸೂಪರ್ ಟ್ಯಾಕಲ್ ಆಗೈತೆ. ಇವ್ರು ಏನಾದ್ರು ಹಿಡಿದ್ರೆ 2 ಪಾಯಿಂಟ್ ಬರ್ತಾರೆ ನೋಡ್ರಿ. ಒಂದ್ ಹಿಡಿದ್ರ ಬಿಟ್ರೆ ನೀವು ಎಷ್ಟು ಬಿಟ್ಟಿರ್ತೀರಿ ಆ ಸೌಟಕ್ಕೆ. ಮತ್ತೆ ಅವ್ರು ಹಿಡಿಲಿಲ್ಲ, ಇವರು ಬಿಡಕ್ ಹೋಗ್ಲಿಲ್ಲ, ಅವರ ಹೋಗ್ಯಾರ. ಈಗ ನೆಕ್ಸ್ಟ್ ಜರ್ಸಿ ನಂಬರ್ 6 ಭರ್ಜರಿ ಆಟ ಆರಂಭ ಆಗಿದೆ. ನಾವು ಹಂಗ ಹೋಗಿ ನೀವು ಹಂಗ ಹೋಗಿರಲ್ಲ ಅಂತ ಹೋಗಿದ್ದಾರೆ. ವೀರೇಶ್ ಅವರು ಅನುಭವಿ ಆಟಗಾರ, ಅವರ ಅದ್ಭುತವಾದ ಆಟವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಇಲ್ಲಿ. ಇರಕಲ್ಗಡದ ಪ್ರತಿಭೆ ಶರಣಪ್ಪ ಕಾಮನೂರವರು ಎದ್ದು ಬರ್ಬೇಕು, ಸಾಕು ನಿದ್ದೆ ಮಾಡಿದ್ದ.
ಸೊಕ್ಕಿವನು.
ಜರ್ಸಿ ನಂಬರ್ 2 ಒಂದ್ಸರಿ ಹಿಡಿದು ನೋಡು ಅಂತೇಳಿ ಸವಾಲಾಕಿ ಬಂದ್ರ ವಾಪಸ್ ಹೋಗಿದಾರೆ ಟೈಮ್ ಔಟ್ ತಗೊಂಡ. ಕಲ್ಕೇರಿ ಭಗತ್ ಸಿಂಗ್ ಕಾಮ್ನೂರ್ ಅವ್ರ ಬರ್ರಿ. ಈಗ ಭಗತ್ ಸಿಂಗ್ ಕಾಮ್ನೂರ್ ಮತ್ತ ಕಲ್ಕೇರಿ ಅವ್ರದೈತಿ. ಅದಾದ್ಮೇಲೆ third raid do or die super tackle. ಎರಡೆರಡು ಒಟ್ಟೆಟ್ಟಿಗೆ ಎದ್ವ, ಎರಡು ಒಟ್ಟಿಗೆ ಹೊರಗೆ ಬಂದ ನಡಿ ಅಂತ. ಥರ್ಡ್ ರೈಡ್ do or die ಮುಟ್ಕೊಂಡ್ ಹೋಗ್ಬೇಕಾ ಇಲ್ಲ ಔಟ್ ಆಗ್ಬೇಕಾ? ಓಕೆ, ಒಪ್ಪಿಗೆ. ಅದ್ಭುತ ಆಗಿರ್ತಕ್ಕಂಥ ಆಟ. ಈಗ ಒಬ್ಬೊಬ್ರು ಅದಾರ, ಕನ್ಫ್ಯೂಸ್ ಮಾಡಕತ್ತಾರ ಏನ್ ಮಾಡ್ಬೇಕಂತೇಳಿ. 1 + 2 3 ಪಾಯಿಂಟ್ಸ್ 2 ಇರ್ಕಲ್ಗಡಕ್ಕ. ಇರಕಲ್ಲಗಡ 9, ಅಗಳಕೇರಿ 1 9 ಫೇವರ್ ಆಫ್ ಇರಕಲ್ಲಗಡ. ಇನ್ನು 8 ಅಂಕಗಳ ಅಂತರ ಐತಿ.
ನಿಮ್ಮ ಕೋಚನ?
ಚಾಂಡಿಯವರ ಈಗ ಸಂಸ್ಕೃತ ಮಂತ್ರಗಳನ್ನ ಕಡಿಮೆ ಮಾಡ್ಬೇಕಾ?
ನಿಮ್ಮ ಕೋಚನ?
ಯಾರು ಹೇಳ?
ಇಲ್ಲೇ ಕೈ ಮುರ್.
9-1. ಜೈ ಬಜರಂಗಿ ಲೇಬಗೇರಿ ಮತ್ತ ಮಾರ್ತೇಶ್ವರ ಲೇಬಗೇರಿ ರೆಡಿ ಇರ್ಬೇಕಲೇ ಬಿಡ್ರ. ಇದು ಮ್ಯಾಚ್ ಆದ್ಮೇಲೆ ಈಗ ಭಗತ್ ಸಿಂಗ್ ಕಾಮ್ನೂರ್ ಕಲ್ಕೇರಿ ಅವ್ರು ರೆಡಿ ಇರ್ಬೇಕ. ಇವ್ ಅವ್ರು ಹೊರಗೆ ಹೋಗೋಷ್ಟೊತ್ತಿಗೆ ನೀವು ಒಳಗೆ ಬಂದಿರ್ಬೇಕ. ಯಪ್ಪ ಯಪ್ಪ ಉಳ್ಕಂದಪ್ಪ ಯಪ್ಪ. Remaining 2 minutes, remaining 2 minutes. ಆಟ ನೀನು ಬಿಡಲಲ್ಲೇ ನಾನು ಬಿಡಲಲ್ಲೇ ಅಂತೇಳಿ ಬಹಳ ಬರಲ್ಲ ತ್ರಾಣ. ನಾವು ಬಿಡ್ತೀವಿ ಬಾಣ, ಕಪ್ ಗೆದಿ ನೋಡೋಣ. ಇದೆ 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 ಆಟ ಅಂದ್ರೆ ಅಬ್ಬಾ ನಿನ್ನ ಬಾಣಕ್ಕೊಂದು ತಿರುಗು ಬಾಣ, ನಿನ್ನ ಜಂಪಿಂಗ್ ಬಾಣ, ನನ್ನ ಹಿಡಿತದ ತಿರುಗು ಬಾಣ ಅಂತೇಳಿ ಸವಾಲಾಗಿ ವೀರೇಶ್ ಅವರು ಅದ್ಭುತವಾಗಿ ಹಿಡಿದಿದ್ದಾರೆ. ಜೆರ್ಸಿ ನಂಬರ್ 7 ಅವರ ಈಗ ಮತ್ತೆ
ಹೆಂಗಾರ ಹುಡುಗ ಐತೆ ಹೊರಗೆ.
ಕ್ಯಾಪ್ಟನ್ ಕೊನೆ 1 ನಿಮಿಷ.
ಕಾದ್ ನೋಡೋಣ. ಒಂದ್ ಅಂಕ ಇರಕಲ್ಲಗಡ ಟೀಮ್ಗೆ. ಈಗ ಮತ್ತೆ ಜೆರ್ಸಿ ನಂಬರ್ 9 ಬಂದೈತಿ. ಒಂದು ಬೇಜಾರಾದ್ರೆ ಹಿಂದೆ ಮುಂದೆ ಎರಡು ಕಡೆ ಜೀರೋ ಇಲ್ಲ ನಮ್ಮ ಗವಿ ಅವ್ರಿಗೆ. ಬಲವಾಗಿ ಹಿಡಿಯುವ ಪ್ರಯತ್ನ ಇರಕಲ್ಗಡ. ಎಷ್ಟು? 2 points. Second half first time out Irkalgada. Self out ಆಗಿದ್ದಾರೆ ರೈಡರ್. ನಾಲ್ಕು ಜನ ಇದಾರೆ, ಕಾದ್ ನೋಡೋಣ ಆಟ ತಿರುವು ಪಡೆದುಕೊಳ್ಳುತ್ತೇನೋ ಅಂತ.
ತಡಿ, ಇದು ಮ್ಯಾಚ್ ಹೆಂಗೈತಿ?
ಹಾ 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 ಓಕೆ ಓಕೆ ಓಕೆ. ಸಮಯದ ಮುಕ್ತಾಯ ಆಗಿ.